ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮುಂದಿನ ಪೀಳಿಗೆಗೆ ಒಳ್ಳೇದಾಗಬೇಕು ಅಂದ್ರೆ ನಮ್ಮ ಮಹಿಳೆಯರ ಕೈ ಬಲಪಡಿಸ್ಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ಪಂಚ ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವಿ. ನಿಮಗೆ ನೆನಪಿರ್ಬೋದು, ಬಿ ಜೆ ಪಿ ಅವರು ಬಹಳ ಟೀಕೆ ಮಾಡಿದ್ರು, ಇದು ಜಸ್ಟು ಎಲೆಕ್ಷನ್ ಟೈಮಲ್ಲಿ ಹೇಳ್ತಾರೆ, ಅದಾದ್ಮೇಲೆ ಲೋಕಸಭಾ ಎಲೆಕ್ಷನ್ವರೆಗೂ ಅಂತ ಹೇಳಿದ್ರು. ನಾವು ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊತಾ ಇದ್ದೀವಿ, ಶಕ್ತಿ ಯೋಜನೆ ಮೊಟ್ಟ ಮೊದಲನೇ ಬಾರಿ ನಮ್ಮ ಫಸ್ಟ್ ಯೋಜನೆ ಪ್ರಾರಂಭ ಆಗಿದ್ದೆ ನಮ್ಮ ಶಕ್ತಿ ಯೋಜನೆ. ಕಳೆದ ವಾರ ಹದಿನಾಲ್ಕನೇ ತಾರೀಕು ಐನೂರು ಕೋಟಿ ಉಚಿತ ಟ್ರಿಪ್ಗಳನ್ನ ನಾವು ಮುಗಿಸಿದ್ದೀವಿ. ಮಹಿಳೆಯರು ಇಡೀ ರಾಜ್ಯದಲ್ಲಿ ಸ್ವಾಭಿಮಾನದಿಂದ ಬಸ್ ಹತ್ಕೊಂಡು ಹೋಗ್ತಿದ್ದಾರೆ. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಮಹಿಳೆಯರು ನಾಲ್ಕೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ರು. ಅವರೀಗ ಸ್ವಾಭಿಮಾನದಿಂದ ಅವರು ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದಾರೆ, ದೇ ದೇವಸ್ಥಾನಕ್ಕೆ, ದರ್ಗಕ್ಕೆ ಹೋಗ್ತಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಆಫೀಸಿಗೆ ಹೋಗ್ತಿದ್ದಾರೆ. ಹಾಗಾಗಿ ಇದು ನಿಜವಾಗ್ಲೂ ಬಹಳ ಮಹಿಳೆಯರಿಗೆ ಒಳ್ಳೇದಾಗಿದೆ. ದೇವಸ್ಥಾನಗಳಂತೂ ಎಲ್ಲ ಹುಂಡಿಗಳು ತುಂಬೋಗಿದೆ, ನೀವು ಸಹ ನೋಡ್ಕೊಂಡು ಬರ್ತಾ ಇದ್ದೀರಿ ಮಾಧ್ಯಮದವರು. ಅದೇ ರೀತಿ ನಮ್ಮ ಗೃಹಲಕ್ಷ್ಮಿ ಒಂದು ಕೋಟಿ ಇಪ್ಪತ್ಮೂ ಇಪ್ಪತ್ತೆರಡು ಲಕ್ಷ ಜನ ಮಹಿಳೆಯರು ಫಲಾನುಭವಿಗಳು ಇದ್ದಾರೆ. ಅಧ್ಯಕ್ಷರು ಬರಬೇಕು, ಮಂಜು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಿದ್ರು ಅವರು ಮಾಡ್ತಿದ್ದಾರೆ. ಸೊ ಅದರಲ್ಲಿ ನಾ ದಯವಿಟ್ಟು ನಾವು ಇನ್ನೂ ಆಗಿಲ್ಲ, ಹಾಗಾಗಿ ಅದು ಸಹ ಆಗತ್ತೆ. ಅದು ಬಿಟ್ಟು ಬೇರೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳಿ, ಅದನ್ನೇ
ಅಟ್ಲೀಸ್ಟ್ ಪ್ರತಿ ತಿಂಗಳ ಹಾಕೋಕೆ ಏನಾದ್ರು ಪ್ರಯತ್ನ ಮಾಡ್ತೀರಾ ಅಂತ ನಮ್ಮ ಪ್ರಶ್ನೆ ಇರೋದು.
ದುಡ್ಡು ಬರತ್ತೆ. ನಾವೇನ್ ಹೇಳಿದ್ವಿ ಆಗತ್ತೆ, ಈಗ ಬರ್ತಾ ಇದೆ. ಮಹಿಳೆಯರಿಗಂತೂ ಏನೂ ಸಮಸ್ಯೆ ಇಲ್ಲ.
ಹಳ್ಳಿ ಭಾಗದಲ್ಲಿ ಕೊಡ್ರಿ ಮೇಡಮ್.
ಮಹಿಳೆಯರಿಗೇನಾದ್ರು ಸಮಸ್ಯೆ ಇದೆಯಾ?
ಇಲ್ಲಿ ಕೂತ ನಿಮ್ಮ ಕಾರ್ಯಕರ್ತರು ಕೇಳಿದ್ರೆ ಆಗೋದಿಲ್ಲ ಮೇಡಮ್, ಹಳ್ಳಿ ಭಾಗದಲ್ಲಿ ಹೋಗಿ ಚರ್ಚೆ
ಇಲ್ಲ ಸರ್, ಎಲ್ಲ ಕಡೆ ನಾವು ಹೋಗ್ತಾ ಇದ್ದೀವಿ. ಸೊ ಈಗ ಬೇರೆ ಏನಾದ್ರು ಪ್ರಶ್ನೆ ಇದ್ರೆ ಹೇಳಿ ಸರ್. ಇದು ರಿಸರ್ವೇಶನ್ ನಮ್ಮ ಕಾಂಗ್ರೆಸ್ ಪಕ್ಷನೇ ನಾವು ಪ್ರಾರಂಭ ಮಾಡಿದ್ದು. ನಮ್ಮ ದಿವಂಗತ ರಾಜೀವ್ ಗಾಂಧಿ ಅವರು ಸೆವೆಂಟಿ ಥರ್ಡ್ ಅಮೆಂಡ್ಮೆಂಟ್ ಅಲ್ಲಿ ಅವ್ರ ಕನಸಾಗಿತ್ತು. ಅದಾದ್ಮೇಲೆ ಅವ್ರು ತೀರ್ಕೊಂಡ್ಮೇಲೆ ಪಾಸ್ ಆಗಿದ್ದು. ಅದು ಝೆಡ್ ಪಿ, ಟಿ ಪಿ ಮತ್ತೆ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ರಿಸರ್ವೇಶನ್ ತಂದಿದೆ ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಾ ನಮ್ಮ ಪ್ರತಿಯೊಂದು ಮಟ್ಟದಲ್ಲೂ ಅಷ್ಟೇ ಮಹಿಳೆಯರು ಈಗ ನಾವು ಐವತ್ತು ಪರ್ಸೆಂಟ್ ಇದ್ದೀವಿ, ಪ್ರತಿಯೊಂದು ಮಟ್ಟದಲ್ಲೂ ಬರಲೇಬೇಕು.
ಮೇಡಮ್, ಏನಿಲ್ಲ ಮತ್ತೀಗ
ಮಹಿಳಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಅದು ಸರ್ಕಾರಕ್ಕೆ ಅದು ಬಿಟ್ಟಿರೋದು, ಅವ್ರು ಚರ್ಚೆ ಮಾಡಿ ಅವ್ರು ಹೇಗಿದ್ರು ಅವರು ಸೂಕ್ತ ಇದು ತಗೋತಾರೆ.
ಮೇಡಮ್ ಈಗ ಮೇಡಮ್ ಈಗ ನೀವು ಪ್ರವಾಸ ಮಾಡ್ತಾ ಇರೋದು, ಈ ಸಭೆಗಳು ಇವೆಲ್ಲ ಮಾಡ್ತಾ ಇರೋದು, ಇದು ಡಿ ಪಿ ಮತ್ತೆ ಜೆಡ್ ಪಿ.
ಭಾಗವಾಗಿ ಮಾಡ್ತಿದ್ದೀರಾ ಅಥವಾ ನೀವು ಜನರಲ್ ಆಗಿ ಅಧ್ಯಕ್ಷ ಆದ್ಮೇಲೆ ಎಲ್ಲ ಜಿಲ್ಲೆಗಳಿಗೆ ಹೋಗ್ಬೇಕು ಅಂತ ಮಾಡ್ತೀರಾ?
ಸರ್, ನಾನು ಆಗಸ್ಟ್ ನಾನು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಆಗಿದ್ದು ಕಳೆದ ವರ್ಷ. ಅದಾದ್ಮೇಲೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಜಿಲ್ಲೆಗಳು ನಾನು ಹೋಗಿದ್ದೀನಿ. ಕೆಲವೊಂದು ಜಿಲ್ಲೆಗಳಂತೂ ಎರಡು ಮೂರು ಸತಿ ಹೋಗಿ ಬಂದಿದ್ದೀನಿ. ನಾನು ಬಂದ ತಕ್ಷಣ ನಮ್ಮ ಬೈ ಎಲೆಕ್ಷನ್ ಡಿಕ್ಲೇರ್ ಆಯಿತು. ಈಗ ನೋಡಿ, ಜಿಲ್ಲಾಧ್ಯಕ್ಷರು ಸರ್ಕಾರ ಬಂದಿರೋದು. ಹಾಗಾಗಿ ನನ್ನನ್ನು ಭಾಳ ಜನ ಫೋನ್ ಮಾಡಿ ನನ್ನನ್ನು ಕರೆಸ್ಕೋತಿದ್ದಾರೆ. ಭಾಳ ಜನ ಮಹಿಳೆಯರು ಸೇರ್ಕೋಬೇಕು ಅಂತಿದ್ದಾರೆ. ನಮಗೆ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷ ಅಂದ್ರೆ ಬಹಳ ಒಳ್ಳೇದಾಗಿದೆ ಅಂತ, ಅದಕ್ಕೆ ನಾವು ಬರಬೇಕು, ಸೇರ್ಕೋಬೇಕು ಅಂತ. ಹಾಗಾಗಿ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ತೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಜಿಲ್ಲಾಧ್ಯಕ್ಷರಿರ್ತಾರೆ. ಏನಿದ್ರು ಸಹ ಅವ್ರ ಗಮನಕ್ಕೆ ತಗೊಬಂದು ಅವರ ಆದೇಶದಿಂದ ನಾನು ಸಹ ಏನು ಒಬ್ಬ ಮಹಿಳೆ ಎದ್ದು ನಿಂತ್ಕೊಂಡು ಹೇಳಿದ್ರು, ನನಗೆ ಹಾರ್ಟ್ ಆಪರೇಷನ್ ಆಯಿತು, ನಾನು ಮಗನ್ ಕೇಳಲಿಲ್ಲ, ಗಂಡನ್ ಕೇಳಲಿಲ್ಲ, ನಾನು ನನ್ನ ಗೃಹಲಕ್ಷ್ಮಿ ಹಣದಿಂದ ನಾನು ಆಪರೇಷನ್ ಮಾಡಿಸ್ಕೊಂಡೆ ಅಂತ. ಇನ್ನು ಕೆಲವರು ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡಿಸಿದ್ದಾರೆ, ಗಾಡಿ ಕೊಡಿಸಿದ್ದಾರೆ, ಕೆಲವರು ಬಂಗಾರ ಸಹ ತಗೊಂಡಿದ್ದಾರೆ, ಫೋನ್ ತಗೊಂಡಿದ್ದಾರೆ. ಸಣ್ಣ ಪುಟ್ಟ ನಾನು ಹುಬ್ಳಿಗೆ ಹೋದಾಗ ಇನ್ನೊಬ್ರು ಒಂದು ಸಣ್ಣ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಸೊ ಈ ರೀತಿ ನಮ್ಮ ಪ್ರತಿಯೊಂದು ಯೋಜನೆ, ಅನ್ನಭಾಗ್ಯ ಅಂತೂ ಎಲ್ರಿಗೂ ಗೊತ್ತಿದೆ. ಕೋವಿಡ್ ಸಂದರ್ಭದಲ್ಲಿ ನಮ್ಮನ್ನ ನಿಜವಾಗ್ಲೂ ಉಳಿಸಿದ್ದು ಈ ಅಕ್ಕಿ ಅಂತ ಹೇಳಿದ್ರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸರ್ ಅವರು. ಮೊಟ್ಟ ಮೊದಲನೇ ಬಾರಿ ಅವರು ಮುಖ್ಯಮಂತ್ರಿಗಳಾದಂಥ ಸಮಯದಲ್ಲಿ ಮೊದಲನೇ ದಿನಾನೇ ಅದು ಪ್ರಾರಂಭ ಮಾಡಿದ್ರು. ಯುವಕರಿಗೆ ಒಳ್ಳೇದಾಗಬೇಕು, ಕೆಲಸ ಸಿಗೋವರೆಗೂ ಯುವ ನಿಧಿ ಅಂತ ಸಹ ನಾವು ಪ್ರಾರಂಭ ಮಾಡಿದ್ದೀವಿ. ಆಮೇಲೆ ಉಚಿತ ಕರೆಂಟು ಎಲ್ರಿಗೂ ಸಹ ಗೊತ್ತಿದೆ. ಇದು ಎಲ್ಲೋ ಒಂದ್ ಕಡೆ ಬಿಜೆಪಿ ಅವರು ಹಸುವೆ ಹೊಟ್ಟೆ ಉರಿ ತಡ್ಕೊಳಕ್ಕಾಗಲ್ಲ, ಅವರು ಟೀಕೆ ಅಂತೂ ಮಾಡ್ತಿದ್ದಾರೆ. ಆದ್ರೆ ಇತ್ತೀಚೆಗೆ ನಾವು ನೋಡಿದೀವಿ, ನಮ್ಮ ರಾಜ್ಯ ಬಿಹಾರದ ನಂಬರ್ ಒನ್ ಸ್ಥಾನ, ಅದು ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಸರ್ವೆ ರಿಪೋರ್ಟ್ ಪ್ರಕಾರನೇ ಅದು ಹೇಳಿದೆ. ಟ್ಯಾಕ್ಸ್ ಇರ್ಬೋದು, ಪ್ರತಿಯೊಂದು ಅಷ್ಟೇ. ಹಾಗಾಗಿ ಮುಂದೆ ನಮ್ಮ ವಿಶೇಷವಾಗಿ ಈ ಭಾಗದಲ್ಲಂತೂ ನಮ್ಮ ಜ Ballari ಬಗ್ಗೆ ಹೇಳಬೇಕು ಅಂದರೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ನಾನು ಲಾಸ್ಟ್ ಟೈಮ್ ನಾನು ಬಂದಾಗ ನಮ್ಮ sandur ಬೈ ಎಲೆಕ್ಷನ್ ಸಂದರ್ಭದಲ್ಲಿ ನಾನು ಬಂದಿದ್ದೆ. ನಮ್ಮ ಒಬ್ಬ ಹಿರಿಯರು ಒಬ್ಬನ ನಮ್ಮ ಕಾಂಗ್ರೆಸ್ ತುಕಾರಾಮ್ ಅಣ್ಣ ಅವ್ರನ್ನ ಸಂಸದರಾಗಿ ಕಳಿಸಿದ್ದಾರೆ. ಒಂದು ಜಿಲ್ಲೆಯಲ್ಲಿ ಐದು five out of five Congress ಶಾಸಕರನ್ನ ಕಳಿಸಿದ್ದಾರೆ. ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ನಮಗೆ ಮಲತಾಯಿ ಧೋರಣೆ ಆಗ್ತಾ ಇದೆ ಕೇಂದ್ರದಿಂದ. ಹಾಗಾಗಿ ನಮ್ಮ ಹೋರಾಟ ನಾವು ಕೇಂದ್ರ ಸರ್ಕಾರದ ಜೊತೆ ನಾವು ಮಾಡ್ತಾ ಇದ್ದೀವಿ ಪ್ರತಿ ದಿವಸ.
ಈಗ ನಾನು ವಿಶೇಷವಾಗಿ ನಮ್ಮ ಮಹಿಳೆಯರಿಗೆ ಒಳ್ಳೇದಾಗಬೇಕು. ನಮ್ಮ Ballari ಜಿಲ್ಲೆಯಲ್ಲಿ ಎಷ್ಟು ಬೆನಿಫಿಷರೀಸ್ ಇದ್ದಾರೆ ಅಂದರೆ ನಾಲ್ಕು ಲಕ್ಷ, sorry forty three thousand forty three lakhs ninety two thousand nine hundred and forty six beneficiaries ಇದ್ದಾರೆ. ಇದು ಜಸ್ಟ್ ನಮ್ಮ ಗೃಹಲಕ್ಷ್ಮಿ ಯೋಜನೆ Ballari ಡಿಸ್ಟ್ರಿಕ್ಟ್. ಅಂದರೆ ಇಷ್ಟು ಜನ ಮಹಿಳೆಯರು ಅಂದರೆ ಇಷ್ಟು ಕುಟುಂಬಗಳು. ನಾವು ವಿಶೇಷವಾಗಿ ಯಾವುದೇ ಒಂದು ದೇಶ ಪ್ರಗತಿ ಆಗಬೇಕು ಅಂದರೆ ಮಹಿಳೆಯರು ಆ್ಯಕ್ಚುಲಿ ಮಹಿಳೆಯರಿಗೆ ಒಳ್ಳೇದಾಗಬೇಕು ಅಂತ ನಾನಲ್ಲ, ಮಹಾತ್ಮ ಗಾಂಧಿಯವರೇ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಇಡೀ ರಾಜ್ಯದಲ್ಲಿ ಮಹಿ
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.